ಭಗವಂತನ ನಾಮಸ್ಮರಣೆಯನ್ನು ಎಲ್ಲಿ ಬೇಕಾದರೂ ಮಾಡಬಹುದೇ? ಖಂಡಿತ ಮಾಡಬಹುದು. ಪಶ್ಯನ್, ಶೃಣ್ವನ್, ಸ್ಪೃಶನ್, ಜಿಘ್ರನ್, ಅಶ್ನನ್, ಗಚ್ಚನ್, ಸ್ವಪನ್, ಅವರೊಂದಿಷ್ಟುದ್ದ ಲಿಸ್ಟ್ ಕೊಡ್ತಾರೆ. ನೀವು ಬೆಳಿಗ್ಗೆ ಎದ್ದ ತಕ್ಷಣವೇ ಹಾಸಿಗೆಗೆ ಖಂಡಿತ ನಾಮಸ್ಮರಣೆ ಮಾಡ್ಬೋದು. ಅಲ್ಲಿ ವಿಷ್ಣು ಸಹಸ್ರನಾಮದಲ್ಲಿ ಕೊನೆಯಲ್ಲಿ ಅದೇ ಮಾತಿದೆ, ಪ್ರಾತರುತ್ಥಾಯ ಯಃ ಪಠೇತ್ ಅಂತ. ಉತ್ಥಾಯ ಅಂದ್ರೆ ಹಾಸಿಗೆಯಿಂದ ಎದ್ದ ತಕ್ಷಣ ಅಂತ. ಅಂದ್ರೆ ನಾಮಸ್ಮರಣೆ ಮಾಡ್ಲಿಕ್ಕೆ ಸಮಯ ಇಲ್ಲ. ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ ಅಂತ ನಾವು ಹೇಳುವುದಿಲ್ವಾ? ರಾತ್ರಿ ಆದಾಗ ದೇವರು ಅಯ್ಯೋ ನನ್ನ ರಾತ್ರಿ ಟೈಮ್ ಪಾಳಿ ಇಲ್ಲ, ನೀವು ಬೆಳಿಗ್ಗೆ ಪ್ರಾರ್ಥನೆ ಮಾಡಿ ಅಂತ ಬೆಳಿಗ್ಗೆ ಎಂಟು ಗಂಟೆ ಕರೆಕ್ಟ್ ಪ್ರಾರ್ಥನೆ ಟೈಮ್ ಆಗ ಮಾಡಿ ಅಂತ ಹೇಳ್ತಾನ. ಅವನಿಗೆ ರಾತ್ರಿ ಇಲ್ಲ ಹಗಲಿಲ್ಲ, ಭಕ್ತರು ಯಾವಾಗ ಕರೆದ್ರೂ ಅವನು ರೆಡಿ ಇದ್ದಾನೆ. ನಾವು ಕರೀಲಿಕ್ಕೆ ರೆಡಿ ಇಲ್ಲ ಅಷ್ಟೇ. ನಾವು ಸೋಲುವುದು ಎಲ್ಲಿ ಅಂದ್ರೆ ಅವನು ರಕ್ಷಣೆಗೆ ಬರ್ತಾನೆ ಅಂತ ನಂಬಲ್ಲ, ಮತ್ತೆ ಅವನು ನಮ್ಗೆ ರಕ್ಷಣೆ ನೀಡ್ಲಿಕ್ಕೋಸ್ಕರನೇ ಇದ್ದಾನೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಭಗವಂತನನ್ನ ಯಾವ ಕಾಲದಲ್ಲಿ ಬೇಕಾದರೂ ಪ್ರಾರ್ಥನೆ ಮಾಡ್ಬೋದು. ಶುದ್ಧಾಚಾರ ಮುಖ್ಯವೋ ಭಕ್ತಿ ಮುಖ್ಯವೋ? ಶುದ್ಧಾಚಾರಯುಕ್ತವಾದ ಭಕ್ತಿ ಮುಖ್ಯ. ಶುದ್ಧಾಚಾರ ಅಂದ್ರೆ ನಾನು ಹೇಳಿದ್ದು ಶುದ್ಧ ಅಂದ್ರೆ ಕೊಳೆ ಇಲ್ಲದೆ ಇರುವುದು, ಕ್ಲೆನ್ಲಿನೆಸ್ ಅಂತ ಅನ್ನುವ ಅರ್ಥದಲ್ಲಿ ಹೇಳ್ತಾ ಇದ್ದೇನೆ. ಇನ್ನು ನಮ್ಮ ನಮ್ಮ ಆಹಾರ ಸ್ವೀಕಾರ ಮಾಡುವುದು, ನಮ್ಮ ನಮ್ಮ ಆಚರಣೆಗಳನ್ನು ಮಾಡುವುದು, ಇದು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂದ್ರೆ ಅದು ಶುದ್ಧಾಚಾರವೇ. ಅದು ಈ ಸಮಯದಲ್ಲಿ ಮಾಡ್ಬೋದಾ ಮಾಡಬಾರ್ದಾ? ನಾಮಸ್ಮರಣೆಗೆ ನಿಮ್ಗೆ ಯಾವ ಆಚರಣೆಯೂ ಮುಖ್ಯ ಅಲ್ಲ. ಭಗವಂತನಲ್ಲಿ ಭಕ್ತಿ ಎನ್ನುವುದೇ ಪ್ರಧಾನ ಆಚರಣೆ. ಆ ಭಕ್ತಿ ಇತ್ತು ಅಂದ್ರೆ ನೀವು ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಆದ್ರೆ ನಾಲ್ಕು ಜನ ಸೇರುವ ಸಂದರ್ಭ ಅಂದ್ರೆ, ನಾಲ್ಕು ಜನ ಸೇರುವ ಅಂತಂದ್ರೆ ನಾನೀಗ ಗುಡಿಗೆ ಹೋಗುದು, ಅಲ್ಲಿ ನಾವು ಮೀಯದೆ ಹೋಗುದು ಸರಿಯಲ್ಲ. ಯಾಕಂದ್ರೆ ನಮ್ಮ ಹಾಗೆ ಇನ್ನೂ ಅನೇಕ ಜನ ಅವರವರ ಆಲೋಚನೆಗಳನ್ನು ಅಲ್ಲಿ ಮಾಡ್ಲಿಕ್ಕೆ ಬರ್ತಿರ್ತಾರೆ. ನಮ್ಮಿಂದ ಅವ್ರು ಡಿಸ್ಟರ್ಬ್ ಆಗ ನಮ್ಗೆ ಅದು ತೊಂದರೆ ಇಲ್ಲ, ನಾಮಸ್ಮರಣೆ ಮಾಡ್ಲಿಕ್ಕೆ ನಮ್ಗೆ ತೊಂದರೆ ಇಲ್ಲ. ಆದ್ರೆ ನಾವು ಶುದ್ಧಿ ಮಾಡಿಕೊಳ್ಳದೆ ಯಾಕೆ ಹೋಗ್ ಶುದ್ಧಿ ಮಾಡ್ಕೊಳ್ಳದೆ ಹೋಗ್ಬೇಕು ಅಂತ ಹಠ ನಮಗೆ. ಶುದ್ಧಿ ಮಾಡಿ ಹೋದ್ರೆ ಫಲ ಜಾಸ್ತಿ ಅಲ್ವಾ? ಕ್ಲೀನಾದ ಪಾತ್ರೆಯಲ್ಲಿ ಹಾಲು ಕಾಯಿಸಿದ್ರೆ ಹಾಲು ಚೆನ್ನಾಗಿರುತ್ತೆ. ನಾವು ಕೊಳೆ ಆದ್ರೂ ತೊಂದರೆ ಇಲ್ಲ, ನಾವು ಹೇಗಿದ್ರು ಕುಡಿತೇವೆ, ಹಾಲಾದ್ರೆ ಸರಿ ಅಂತ ನಿನ್ನೆ ಪಾತ್ರೆಯಲ್ಲಿ ತಗೊಂಡು ಹೋಗಿ ಹಾಲು ಕಾಸಿದ್ರೆ ಏನಾಗುತ್ತೆ, ಹಾಲು ಒಡೆದೋಗುತ್ತೆ, ನಮಗೆ ಸಿಗಬೇಕಾದ್ದು ಸಿಗದೆ ಹೋಗುತ್ತೆ. ಅದಕ್ಕೆ ಶುದ್ಧಿ ಅನ್ನೋದು ಎಲ್ಲ ಕಡೆಯಲ್ಲೂ ಆದಷ್ಟು ಪಾಲನೆ ಮಾಡುವುದು ಅಗತ್ಯ. ಆದರೆ ನಾಮಸ್ಮರಣೆ ಮಾಡಲಿಕ್ಕೆ ಶುದ್ಧಿ ಇರಬೇಕು ಅಂತಿಲ್ಲ. ಸ್ಮರಣೆಗೂ ಆಚರಣೆಗೂ ವ್ಯತ್ಯಾಸ ಇದೆ. ಆಚರಣೆ ಅಂದ್ರೆ ಎಲ್ಲರೂ ಸೇರಿ ಮಾಡುವುದು. ಅಲ್ಲಿ ನಾವು ಆ ಹೊರಗಿನ ದೈಹಿಕ ಶುದ್ಧಿಯನ್ನ, ಆಹಾರ ಶುದ್ಧಿಯನ್ನ ಕಾಪಾಡಿಕೊಳ್ಬೇಕು. ಆದ್ರೆ ನಮ್ಗೆ ನಾವು ಭಗವಂತನನ್ನ ಪ್ರಾರ್ಥಿಸಬೇಕಾದ್ರೆ ಈ ನಿಯಮಗಳ ಒತ್ತಡ ಒತ್ತಡ ಇರುವುದಿಲ್ಲ.